ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ಸೂಚನೆಯಂತೆ ರಾಮನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಮುತ್ತಿಗೆಯನ್ನು ಹಾಕ್ತಾ ಇದ್ದೇವೆ. ಏನು ವಾಲ್ಮೀಕಿ ನಿಗಮದಲ್ಲಿ ನಡೆದಕ್ಕಂಥ ನೂರ ಎಂಬತ್ತೇಳು ಕೋಟಿ ಹಗರಣ ಇದೆ, ಅದು ಸಚಿವರು ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಅದರ ಚ- ಒಬ್ಬ ಒಬ್ಬ ತ- ಮುಖ್ಯ ಲೆಕ್ಕಾಧಿಕಾರಿಯವರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅದನ್ನು ಈಗಾಗಲೇ ಯೂನಿಯನ್ ಬ್ಯಾಂಕ್ ಅವರು ಸಿ ಬಿ ಐ ತನಿಖೆ ಕೊಟ್ಟಿದ್ದಾರೆ ಮನವಿಯನ್ನು. ಇದನ್ನು ಸಿ ಸಿ ಬಿ ಐ ತನಿಖೆ ಮಾಡಿ ತಪ್ಪಿತಸ್ಥರನ್ನ ಕ್ರಮ ಕೈಗೊಳ್ಳಬೇಕು, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ.
ಸರ್, ಸ್ವತಂತ್ರದ ನಂತರ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯವನ್ನ, ನಮ್ಮ ದೇಶವನ್ನ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಆಳ್ವಿಕೆ ಮಾಡಿದೆ, ಆ ಸಂದರ್ಭದಲ್ಲಿ ಎಲ್ಲಾನು ಸಹ ದಲಿತರ ಮತ್ತೆ ಹಿಂದುಳಿದ ವರ್ಗದವರ ಹಣವನ್ನ ಸಂಪೂರ್ಣವಾಗಿ ತಿಂತ ಬಂದಿದ್ದೆ ಅವರ ಕೆಲಸ. ಆದ್ರೆ ಈಗ ಏನ್ ಮಾಡ್ತಾ ಇದ್ರು, ಇಷ್ಟು ದಿನ ಪರೋಕ್ಷವಾಗಿ ತಿಂತಾ ಇದ್ರು, ಈಗ ಪ್ರತ್ಯಕ್ಷವಾಗಿ ಡೈರೆಕ್ಟ್ ಆಗಿ ತಿನ್ನಕ್ ಬಂದಿದ್ದಾರೆ. ಎಷ್ಟು ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಈ ರಾಜ್ಯ ಸರ್ಕಾರಕ್ಕೆ ಅಂತಂದ್ರೆ, ಇವತ್ತು ನೂರ ಎಂಬತ್ತೇಳು ಕೋಟಿ ಹಣವನ್ನ ಹೈದರಾಬಾದ್ನ ರತ್ನಾಕರ ಬ್ಯಾಂಕ್ಗೆ ನೇರವಾಗಿ ಟ್ರಾನ್ಸ್ಫರ್ ಮಾಡ್ತಾರೆ ಅಂತಂದ್ರೆ, ವಾಲ್ಮೀಕಿ ವಾಲ್ಮೀಕಿ ಜನಾಂಗದ ಅಭಿವೃದ್ಧಿಗೋಸ್ಕರ ಇಟ್ಟಿರುವಂತ ಹಣವನ್ನ ಆ ಜನಾಂಗದ ಅಭಿವೃದ್ಧಿಗೆ ಉಪಯೋಗಿಸದೆ ಇವರು ಇವರು ವೈಯಕ್ತಿಕ ಚುನಾವಣೆಗಳನ್ನ ನಡೆಸಲಿಕ್ಕೆ ಭ್ರಷ್ಟಾಚಾರ ಮಾಡಿ ಇವತ್ತು ಈ ಹಣವನ್ನ ಹೈದರಾಬಾದ್ನ ರತ್ನಾಕರ ಅಕೌಂಟ್ಗೆ, ವಿವಿಧ ಅಕೌಂಟ್ಗೆ, ಒಂಬತ್ತು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತಂದ್ರೆ ಇವರು ನಿಜವಾಗ್ಲೂ ಪಾರದರ್ಶಕ ಆಡಳಿತ ಕೊಡ್ತಾರೆ. ಇವರು ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಂತದ್ದು ಇವತ್ತು ದಲಿತರ ಹೆಸರು ಹೇಳಿ ದಲಿತರ ಉದ್ಧಾರ ಮಾಡ್ತೀವಿ ಅಂತೇಳಿ, ಹಿಂದುಳಿದ ವರ್ಗದವ್ರನ್ನ ಉದ್ಧಾರ ಮಾಡ್ತೀವಿ ಅಂತೇಳಿ ಇವತ್ತು ಅಧಿಕಾರಕ್ಕೆ ಬಂದು ಇವತ್ತು ದಲಿತರ ಹಣವನ್ನ, ಪರಿಶಿಷ್ಟ ಪಂಗಡದ ಹಣವನ್ನ ಕಾಂಗ್ರೆಸ್ ದುರುಪಯೋಗ ಮಾಡ್ಕೋತಾ ಇದೆ. ಈ ಕೂಡಲೇ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಇದಕ್ಕೆ D C D C M ಅವರು ಮತ್ತೆ ಮುಖ್ಯಮಂತ್ರಿ ಅವರು ಇಬ್ಬರೂ ಸಹ ನೇರ ಪಾಲುದಾರರು. ನೇರವಾಗಿ ಇವರು ಇದನ್ನ ಹಗರಣವನ್ನು ಮಾಡಿಸಿದ್ದಾರೆ. ಈ ನಾಗೇಂದ್ರ ರಾಜೀನಾಮೆ ಕೊಟ್ಟರೆ ಸಾಲದು, ಈ ಇಬ್ಬರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇಬ್ಬರೂ ಸಹ ರಾಜೀನಾಮೆ ಕೊಡ್ಬೇಕು ಅಂತ ಅಂದ್ಬಿಟ್ಟು ಇವತ್ತು ಬಿಜೆಪಿ ಜೆಡಿಎಸ್ ಇಂದ ಬಹಳ ದೊಡ್ಡ ಹೋರಾಟ ಮಾಡ್ತಾ ಇದೀವಿ. ಈಗ ಜಿಲ್ಲಾಧಿಕಾರಿ ಕಚೇರಿಗೆ ಮುಖ್ಯ ಆಗ್ತಾ ಇದೀವಿ. ನೀವು ರಾಜೀನಾಮೆ ಕೊಡ್ಲಿಲ್ಲ ಅಂತಂದ್ರೆ ವಿಧಾನಸೌಧಕ್ಕೂ ಸಹ ಮುಖ್ಯ ಆಗ್ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಆದಷ್ಟು ಬೇಗ ರಾಜೀನಾಮೆ ಕೊಡಿ, ತೊಲಗಿ ಇವಾಗ ರಾಜ್ಯ ಸರ್ಕಾರದಿಂದ. ನರಸಿಂಹಮೂರ್ತಿ ಅಂತ ಜೆಡಿಎಸ್ ವಕ್ತಾರರು. ಜಿಲ್ಲಾಧಿಕಾರಿಗಳ ಮುತ್ತಿಗೆ ಕಾರ್ಯಕ್ರಮ ಇತ್ತು. ಈ ಮುತ್ತಿಗೆ ಕಾರ್ಯಕ್ರಮ ಇವತ್ತು ಬಂದು ನಾವೆಲ್ಲರೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಬಹುದೊಡ್ಡ ಹಗರಣದ ಬಗ್ಗೆ ನಾವಿಲ್ಲಾಗಲೇ ಎಲ್ಲರೂ ಮಾತಾಡಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಒಂದು ಒತ್ತಾಯನ ಮಾಡಿ ಜಿಲ್ಲಾಧಿಕಾರಿಯವ್ರನ್ನ ಭೇಟಿ ಮಾಡಲಿಕ್ಕೆ ನಾವು ನಾವೆಲ್ಲರೂ ಕೇಳ್ಕೊಂಡಾಗ ಜಿಲ್ಲಾಧಿಕಾರಿಗಳು ಅದ್ಯಾಕೋ ಈ ಜಿಲ್ಲೆಗೆ ಬಂದಾಗಿಂದನವೇ ಅವರು ಜಿಲ್ಲಾಧಿಕಾರಿ ತರನೇ ನಡ್ಕೊಂತ ಇಲ್ಲ. ಅವ್ರು ಯಾರೋ ರಾಜರು, ಅವ್ರು ಯಾವ್ದೋ ರಾಜ ರಾಜರು ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಇನ್ನು ರಾಜರು ಮಹಾರಾಜರ ಕಾಲದಲ್ಲೇ ಇದ್ದಾರೆ. ದಯಮಾಡಿ ಒಬ್ಬ ಜಿಲ್ಲಾಧಿಕಾರಿ ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಇವ್ರು ತಿಳ್ಕೋಬೇಕಾದ್ರೆ ನಾನೇ ಒಂದು ಪ್ರೊಜೆಕ್ಟ್ ಹಾಕಿ ಪೃಥ್ವಿ ಸಿನಿಮಾ ತೋರಿಸ್ತೀನಿ, ದಯಮಾಡಿ ಡಿ ಸಿ ಅವ್ರು ಬಂದು ನೋಡ್ಲಿ. ಪೃಥ್ವಿ ಸಿನಿಮಾ, ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ನೋಡಿದ್ರೆ ಇವ್ರು ಖಂಡಿತ ಒಬ್ಬ ಜಿಲ್ಲಾಧಿಕಾರಿ ಜಿಲ್ಲೆಯ ಜನರ ಹತ್ರ ಯಾವ ರೀತಿ ನಡ್ಕೋಬೇಕಾಗುತ್ತೆ ಅಂತ ಅವ್ರಿಗೆ ಕನಿಷ್ಠ ಒಂದು ಜ್ಞಾನ ಆದ್ರೂ ಸಿಗುತ್ತೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ, ಇದೇ ರೀತಿ ನೀವು ಕಾಂಗ್ರೆಸ್ನ ಏಜೆಂಟ್ ರೀತಿ ನೀವು ಕೆಲಸ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಎನ್ ಡಿ ಎ ಪಕ್ಷಗಳಿಂದ ನಿಮ್ಮ ವಿರುದ್ಧನೇ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೋಬೇಕಾಗುತ್ತೆ ಅಂತ ಜಿಲ್ಲಾಧಿಕಾರಿಗೆ ಎಚ್ಚರಿಕೆಯನ್ನ ಕೊಟ್ಟು ಇವತ್ತು ನಾವು ನಮ್ಮ ಪ್ರತಿಭಟನೆಯನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ವಿ. ನನ್ನ ಸೇರಿ ಇನ್ನೊಂದು ಇಬ್ಬರು ಮೂವರು ಮಾತಾಡ್ತಾರೆ. ಅದಾದ ನಂತರ ನಾವು ಇಲ್ಲಿ ಪ್ರತಿಭಟನೆಯನ್ನ ನಿಲ್ಲಿಸೋರಿದ್ದೀವಿ. ದಯಮಾಡಿ ಜಿಲ್ಲಾಧಿಕಾರಿಗಳು ಈಗಲಾದ್ರೂ ತಿಳ್ಕೊಳ್ಳಿ, ನೀವು ಬಂದಾಗಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ಒಬ್ಬ ಸಾಮಾನ್ಯ ಜನಕ್ಕೂ ಸಿಗದೆ ನೀವು ರಾಜರ ತರ ಇದ್ದೀರಾ. ದಯಮಾಡಿ ಇದು ಪ್ರಜಾಪ್ರಭುತ್ವ, ಇಲ್ಲಿ ಯಾರಿದ್ರು ನೀವು ಬರೀ ಸೇವಕರಷ್ಟೇ, ನೀವು ಸೇವಕರು, ದಯಮಾಡಿ ರಾಜರಲ್ಲ ನೀವು. ನೀವು ನಮ್ಮ ಸರ್ವೆಂಟ್ಗಳು, ನೀವು ನಮ್ಮ ಕೆಲಸ ಮಾಡಕ್ಕೆ ಅಂತ ಇಲ್ಲಿ ಇರೋದು. ನಮ್ಮ ಟ್ಯಾಕ್ಸ್ ಅಲ್ಲಿ ನಿಮ್ ದುಡ್ಡು ಸಂಬಳ ಕೊಡ್ತಾ ಇರೋದು, ನಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ನಿಮ್ಗೆ ಕಾರ ಎ ಸಿ ಕೂರಿಸಿರೋದು. ದಯಮಾಡಿ ಸಾರ್ವಜನಿಕರ ಕೆಲಸಕ್ಕೆ ನೀವು ಭಾಗಿಯಾಗಿ ಅಂತ ಅಂದ್ಬಿಟ್ಟು ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟು ನಾನು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ.
ಆಗ್ತಿರೋ ಅನ್ಯಾಯನ ನಾವು ಸಹಿಸ ಸಹಿಸದೆ ನಮ್ಮ ಕ ಸಹಾಯ ಕಟ್ಟೆ ಹೊಡೆದು ಇವತ್ತು ನಮ್ಮ ಮನವಿನ ಸರ್ಕಾರ ತಲುಪಿಸ್ಬೇಕಂತೇಳಿ ಡಿ ಜಿಲ್ಲಾಧಿಕಾರಿಗಳ ಹತ್ರ ಮನವಿ ಬಂದ್ರೆ ನಾವು ಇವ್ರ ಸೇವಕರು, ಸಾರ್ವಜನಿಕ ಸೇವಕರು ಇವರು. ಇವರೇ ಮಹಾರಾಜರಲ್ಲ, ಇವರೇನು ದೊಡ್ಡ ಇವರೆಲ್ಲ ಯಾರೋ ಚಕ್ರವರ್ತಿಗಳಲ್ಲ ಇವರು. ಇವ್ರ ಕೆಲಸ ಏನು? ಸಾರ್ವಜನಿಕರ ಮನವಿನ ಸ್ವೀಕರಿಸ ಮಾಡೋದೇ ಇವ್ರ ಕೆಲಸ ಇವ್ರದ್ದು. ಅವರು ಸ್ಥಳದಲ್ಲಿ ಇಲ್ಲ ಅಂದ್ರೆ ಬೇಡ. ಇದು ನಾವೇನು ಇದು ಮಾಮೂಲಿ ಜನಗಳು ಬಂದಂಥದ್ದಲ್ಲ, ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ನಾವು ಬಂದಿದ್ದೇವೆ. ಇವತ್ತು ಏನಾದರೂ ಯಾರ್ದು ಜೀವಕ್ಕಾದ್ರೂ ಅಪಾಯ ಆಗಿದ್ದಿದ್ರೆ ಈ ಡಿ ಸಿನ ಅವನು ಹೊಣೆ ಆಯ್ತಾ ಇದ್ರ ಹೊಣೆ ಆಯ್ತಾ ಇದ್ರ ಇವತ್ತು? ಇದಕ್ಕೆಲ್ಲ ಕಾರಣ ಇವತ್ತು ಗೊಂದಲಕ್ಕೆ. ಇವತ್ತು ಯಾರಿಗೇನು ಹೆಚ್ಚು ಕಮ್ಮಿ ಆಗಿದ್ರು ಡಿ ಸಿನ ಹೊಣೆ ಆಯ್ತಾ ಇದ್ರು. ಮುಂದೊಂದು ದಿನ ಡಿ ಸಿ ಅವರು ಇದು ಈ ವಿಚಾರವಾಗಿ ಪಶ್ಚಾತ್ತಾಪ ಪಡಲೇಬೇಕಾಯ್ತದೆ. ಇದಕ್ಕೆ ನಾವೆಲ್ಲ ಬದ್ಧವಾಗಿ ಇದ್ದೇ ಇರ್ತೀವಿ. ಬಂಧುಗಳ, ಈ ದಿನ ನಮ್ಗೇನು ಈ ತುಗಲಕ್ ಸರ್ಕಾರದ.
ಏನು ಅನ್ಕೊಂಡಿಲ್ಲ, ಏನ್ ಅನ್ಕೊಂಡಿದಾರ? ಬಂದ್ ತಗೊಂಡಿಲ್ಲ. ಏನ್ ಅನ್ಕೊಂಡಿಲ್ಲ ನೀವು? ನಮ್ಮ ಮೇಲೆ ಮಾಡ್ತೀರಾ, ಅವ್ರು ಹೇಳಕ್ಕಾಗಲ್ವಾ? ಗೇಟ್ ಗೇಟ್ ಹೋಗುವ.
ಸ್ವಲ್ಪ ಮೀಡಿಯಾ ಮೀಡಿಯಾ ಸ್ವಲ್ಪ
ಬರ್ಲೆ ಬರ್ಲೆ.
ಜಿಲ್ಲಾಧಿಕಾರಿಗಳಿಗೆ.